ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ಬಂದು ನಾನು ಜಸ್ಟ್ ಸಿಂಪಲಾಗಿ ಶರ್ಬತ್ ಯಾವ ರೀತಿ ಮಾಡಬೇಕಂದು ತಿಳಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಜಸ್ಟ್ ನಾನು ನಮಗೆ ಕುಡಿಯೋಕ್ಕೆ, ಮಕ್ಕಳಿಗೆ ಕುಡಿಯೋಕ್ಕಾಗಿ ನಾನು ಮಾಡ್ತಾಯಿದ್ದೀನಿ, ಹಾಗೆ ವೀಡಿಯೋ ಮಾಡಿದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು ಇದನ್ನು. ಏನಿಲ್ಲ ಅಂದರೆ ಕೋಲ್ಡ್ ವಾಟ್ರ್ ಇರಬೇಕು, ಹಾಗೆ ಸ್ವಲ್ಪ ಏಲಕ್ಕಿ ಪುಡಿ, ನಿಂಬೆ ಮತ್ತು ಸಕ್ಕರೆ. ಜಸ್ಟ್ ಸಿಂಪಲ್ಲಾಗಿ ಸರ್ಬತ್ ಮಾಡೋದು ತಿಳಿಸ್ತಾ ಇದ್ದೀನಿ. ಇದಕ್ಕೇನಿಲ್ಲ, ಸಕ್ಕರೆ ನಿಂಬೆಹಣ್ಣು ಹಾಕಿ ಇಟ್ಟಿದ್ದೀನಿ, ನಿಂಬೆಹಣ್ಣು ರಸ ಮತ್ತು ಸ್ವಲ್ಪ ನೀರು ಹಾಕಿ ಒಂದು 5 ನಿಮಿಷ ನೆನೆದ ಮೇಲೆ ಮತ್ತು ನಾನು ನಿಂಬೆಹಣ್ಣು ಕಡಿಮೆ ಅನ್ನಿಸ್ತು ಹುಳಿ, ಹಾಗಾಗಿ ಮತ್ತೆ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ ಸರ್ಬತ್ತಿಗೆ. ಇದು ತುಂಬ ಈಸಿ ಮಾಡ್ಕೊಳೋದು, ಸುಲಭವಾಗಿ ಮಾಡ್ಕೋಬೋದು. ಬಟ್ ನಾನು ಏಲಕ್ಕಿ ಪುಡಿ ಹಾಕಿಲ್ಲ, ಯಾಕಂದರೆ ನನ್ನ ಮಗಳಿಗೆ ತಂಪಾಗುತ್ತೆ ಕಾರಣಕ್ಕೆ ನಾನು ಏಲಕ್ಕಿ ಹಾಕಿಲ್ಲ ಪುಡಿ. ಜಸ್ಟ್ ಹಂಗೆ ನಿಂಬೆಹಣ್ಣು ಮತ್ತು ಸಕ್ಕರೆಯಿಂದ ಸರ್ಬತ್ತು ಮಾಡಿದ್ದೀನಿ. ತುಂಬ ಈಸಿ ಇದು ಮಾಡ್ಕೊಳೋದು. ಇದು ನಮ್ಮ ಉತ್ತರ ಕರ್ನಾಟಕ ಅಂದರೆ ರಾಯಚೂರು ಡಿಸ್ಟಿಕ್ಕು ಜಾಸ್ತಿ ಬಿಸಿಲಿರುತ್ತೆ, ಹಾಗಾಗಿ ನಾವು ಮಧ್ಯಾಹ್ನ ಟೈಮು ಇದೇ ರೀತಿ ಮಾಡ್ತಾಯಿರ್ತೀವಿ. ಒಂದು 5 ನಿಮಿಷ ಫ್ರಿಜ್ನಾಗ ಇಡಬೇಕು. ಜಸ್ಟ್ ಒಂದು 5 ನಿಮಿಷ ಫ್ರಿಜ್ನಲ್ಲಿ ಇಟ್ಮೇಲೆ ಒಂದು 10-15 ನಿಮಿಷ ಆದಮೇಲೆ ಕೋಲ್ಡ್ ಆಗಿರುತ್ತೆ, ಆಯ್ತು, ಶರ್ಬತ್ತು ರೆಡಿ ಆಗುತ್ತೆ. ಇದು ಎಲ್ಲರೂ ಕುಡಿಬೋದು. ನಾನು ನನ್ನ ಮಕ್ಕಳಿಗೆ ಕೊಡ್ತಾಯಿದ್ದೀನಿ, ಹಾಗಾಗಿ ಜಾಸ್ತಿ ಕೋಲ್ಡ್ ಆಗೋಕ್ಕೆ ಬಿಟ್ಟಿಲ್ಲ. ಜಸ್ಟ್ ಒಂದೆರಡು ನಿಮಿಷ ನೋಡಿ. ನಮ್ಮ ಸೈಡು ಇನ್ನೂ 11:30ಗೆ ಈ ಥರ ಬಿಸಿಲಾಗಿದೆ, ತುಂಬ ಜಾಸ್ತಿನೇ ಬಿಸಿಲಿರುತ್ತೆ ನಮ್ಮ ಸೈಡು. ಇಲ್ಲಿ ಮಕ್ಕಳು ಆಡ್ತಾಯಿದ್ದವು, ಹೊರಗಡೆ ಇದ್ದವು, ಹಾಗಾಗಿ ಅವ್ರನ್ನ ಕರೆದು ಅವ್ರಿಗೆ ಶರ್ಬತ್ತು ಕೊಡ್ತಾಯಿದ್ದೀನಿ. ಹಾಗಾಗಿ ಅವರು ಹಾಗೆ ವಿಡಿಯೋ ಮಾಡಿದ್ದೀನಿ ಅವ್ರು ಆಡೋದನ್ನು. ಮಕ್ಕಳು ಆಡೋದೇ ತುಂಬ ನೋಡೋಕ್ಕೆ ಚಂದ. ನೋಡಿ ಯಾವ ಥರ ಸಾಮಾನೆಲ್ಲ ಡಬ್ಬಾಕಿ ಗೊಂಬೆ ಮತ್ತು ಎಲ್ಲ ಎಷ್ಟು ಚಂದ ಆಡ್ತಾಯಿದ್ದಾರೆ ಮಕ್ಕಳು. ತುಂಬಾ ಖುಷಿ ಆಯಿತು ಇವ್ರು ಆಟ ಆಡೋದನ್ನು ನೋಡಿ. ಮತ್ತು ಅವ್ರಿಗೆ ನಾನು ಮಾಡಿಟ್ಟ ಶರ್ಬತ್ತನ್ನು ಕೊಡ್ತಾಯಿದ್ದೀನಿ. ನೋಡಿ, ಹಾಗೆ ಅವ್ರಿಗೆ ವಿಡಿಯೋ ಮಾಡಿದ್ದೀನಿ ಅವ್ರು ಆಟ ಆಡೋದನ್ನು.
ಚೆನ್ನಾಗಿ ಮಕ್ಕಳು ಯಾವ ರೀತಿ ಆಡ್ತಾರೆ ಅಂತೇಳಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸಾಮಾನು ನೀಟಾಗಿ ಜೋಡಿಸಿದ್ದಾರೆ ಚೆನ್ನಾಗಿ. ನಾನು ಸರ್ಬತ್ ಮಾಡಿದ್ದನ್ನು ಇವರಿಗೆ ಕೊಡ್ತೀನಿ. ಸಿಂಪಲ್ ವಿಡಿಯೋ ಇದು ಜಸ್ಟ್. ಜಾಸ್ತಿ ಕೋಲ್ಡ್ ಇಲ್ಲ ಶರ್ಬತ್ತು, ಜಸ್ಟ್ ಪ್ಲೇನ್ ನೀರು ಹಾಕಿ, ನಾರ್ಮಲ್ ನೀರು ಹಾಕಿ ಸರ್ಬತ್ ಮಾಡಿದ್ದೀನಿ. ಏಲಕ್ಕಿ ಪುಡಿನೂ ಹಾಕಿಲ್ಲ. ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಈ ವಿಡಿಯೋಕ್ಕೆ. ನೋಡಿ, ನನ್ನ ಮಗಳಿಗೆ ಸರ್ಬತ್ ಕೊಡ್ತೀನಿ, ಅವಳು ಏನು ಹೇಳ್ತಾಳೆ ಅಂತೇಳಿ. ಬಿಸಿಲಿದ್ದ ಕಾರಣಕ್ಕಾಗಿ ಈ ಥರ ಶರ್ಬತ್ ಮಾಡಿಕೊಟ್ಟಿದ್ದೀನಿ. ಅವಳು ಚೆನ್ನಾಗಿದೆ ಅಂತ ಹೇಳ್ತಾಳೆ. ಇವತ್ತು ಸಂಡೇ, ಹಾಗಾಗಿ ಮಕ್ಕಳು ಇಲ್ಲೇ ಆಡ್ತಾ ಇದ್ದಾವೆ ಎಲ್ಲ ಮಕ್ಕಳು.